ಓಕೆ, ಸೊ ಬಹಳಷ್ಟು ಪಾತ್ರಗಳನ್ನ ಮಾಡಿರ್ತೀರಿ. ಆ ಪಾತ್ರಗಳು ಕೆಲವೊಂದು ಕಾಡುವಂತಹ ಪಾತ್ರಗಳು, ನೀವು ಪಾತ್ರಗಳನ್ನ ಕ್ರಿಯೇಟ್ ಮಾಡಿದ್ದೀರಿ. ಸೊ ನಿಮ್ಮನ್ನೇ ನಾನು ಪ್ರಶ್ನೆ ಮಾಡೋದಾದ್ರೆ, ಯಾವ್ದಾದ್ರೂ ಒಂದು ಪಾತ್ರ ಇದುವರೆಗೂ ನನಗೆ ಕಾಡುತ್ತೆ ಅನ್ನೋದಾದ್ರೆ ಯಾವ ಪಾತ್ರ ಸರ್? ತಾವು ಮಾಡಿದಂತಹದ್ದಾದ್ರೂ ಆಗಿರ್ಬೋದು ಅಥವಾ ತಾವು ಪರದೆ ಮೇಲೆ ನೋಡಿದಂತಹ ಪಾತ್ರ ಆದ್ರೂ ಆಗಿರ್ಬೋದು.
ಇಲ್ಲ, ನನಗೆ ಅಂದರೆ ನಾನೇ ಮಾಡಿದ ಪಾತ್ರಗಳಲ್ಲಿ ನನಗೆ ಎರಡು ಮೂರು ಇದೆ. ಬಟ್ ನನಗೆ Vishnuvardhana, it's a comedy genre, ಅದು ಕಾಮಿಡಿ ಜಾನರ್, ಅದು ಬಹಳ ಇಷ್ಟ ಆಗುತ್ತೆ. ಹಾಗೆ ನೋಡಿದರೆ ಒಂದು ವಿಲನಿಶ್ ಮಾಡಿದ್ರೆ, ಕಮರ್ಷಿಯಲ್ ಆಗಿ ಯೋಚನೆ ಮಾಡಿದರೆ ವೀರಮದಕರಿ ಮಾಡಿದ್ದೆ. ಅದೇ ಇದೆಲ್ಲವನ್ನು ಮೀರಿ ಆ್ಯಕ್ಚುಲಿ ಈಗ ನನಗೆ ಕಾಡ್ತಾ ಇರೋದು ಶೋಧ ಸೀರೀಸ್ನ ಪಾತ್ರ.
ಹ್ಮ್ ಹ್ಮ್
ಅದು ನನಗೆ ತುಂಬ ಕಾಡುತ್ತೆ. ಆಮೇಲೆ ಆ್ಯಸ್ ಆನ್ ಆ್ಯಕ್ಟರ್ ನನಗೆ ತುಂಬ ಜನ ಇದ್ದಾರೆ. ನನಗೆ ರಾಜ್‌ಕುಮಾರ್ ಅವರು ತುಂಬ ಕಾಡ್ತಾರೆ. ಯಾಕೆಂದರೆ ನಾವು ಈಗೆಲ್ಲ ಕೆಲವೇ ಕೆಲವು ಪಾತ್ರ, ರಾಜ್‌ಕುಮಾರ್ ನೋಡಿ ಹಾಗಂದರೆ ಬೇಡರ ಕಣ್ಣಪ್ಪ, ಹೀಗಂದರೆ ಮಯೂರ, ಹೀಗಂದರೆ ವೈಲೇಶ್ವರ, ಹಾಗಂದರೆ ಕನಕದಾಸ, ಹೀಗಂದರೆ ಯಾರು ಭಕ್ತ ಪ್ರಹ್ಲಾದ, ಭಕ್ತ ಪ್ರಹ್ಲಾದದ ಹಿರಣ್ಯಕಶಿಪು, ಹೀಗೆ ಬಂದರೆ ಬಂಗಾರದ ಮನುಷ್ಯ. ಅಂದರೆ ಒಂದು ನಮ್ಮ ಇಡೀ ಇಂಡಸ್ಟ್ರಿಯಲ್ಲಿ ನೋಡ್ತಾ ಬಂದರೆ ಒಬ್ಬ ನಿಜವಾಗ್ಲೂ ಪರಿಪೂರ್ಣವಾಗಿ ಎಲ್ಲ ಪಾತ್ರಗಳಲ್ಲಿ ಪ್ರಯೋಗವನ್ನು ಮಾಡ್ತಾ ಕಂಡಿರೋದು ರಾಜ್‌ಕುಮಾರ್ ಅವರು ಅಂತ ಅನಿಸುತ್ತೆ. ಕಲ್ಯಾಣ್ ಕುಮಾರ್ ಇದ್ದಾರೆ, ಉದಯ್ ಕುಮಾರ್ ಇದ್ದಾರೆ, ರಾಜ್‌ಕುಮಾರ್ ಅವರು ಎಲ್ಲ ತರಹದ ಪಾತ್ರ. ರಣಧೀರ ಕಂಠೀರವ ನೋಡಿದಾಗಲೇ ಒಂಥರ ಅನಿಸುತ್ತೆ, ಬಂಗಾರದ ಮನುಷ್ಯ ನೋಡಿದಂಗೆ ಅನಿಸುತ್ತೆ. ಅಂದರೆ ಆಮೇಲೆ ಇನ್ನೊಂದು, ಅವರು ಅಸಾಮಾನ್ಯ ಪಾತ್ರವನ್ನು ಮಾಡಿದ್ದಾರೆ. ಆದರೆ ಅಸಾಮಾನ್ಯ ಪಾತ್ರ ಅಂದರೆ ನಾನಂದರೆ ಹೀಮ್ಯಾನ್ ಪಾತ್ರ ಥರದ್ದು ವರ್ಕ್ ಮಾಡಿದ್ದಾರೆ. ಆದರೆ ಅವ್ರು ಹೆಚ್ಚು ಕಂಡಿದ್ದೇ ನಮಗೆ ಸಾಮಾನ್ಯವಾದ ಪಾತ್ರ, ಅಂದರೆ ಸಾಮಾನ್ಯ ಜನರ ಕ್ಯಾರೆಕ್ಟರ್ಗಳಲ್ಲಿ. ನಿಮಗೆಲ್ಲ ಮೇಯರ್ ಮುತ್ತಣ್ಣ ನೋಡಿದಾಗ ಒಂದು ಅಡುಗೆ ಭಟ್ಟನ ಪಾತ್ರದಲ್ಲಿ ಕಾಣಿಸೋದಕ್ಕೂ, ಒಂದು ಬಂಗಾರದ ಮನುಷ್ಯ ಒಬ್ಬ ರೈತನಾಗಿ ಕಾಣಿಸೋದಕ್ಕೂ, ಕಸ್ತೂರಿ ನಿವಾಸದಲ್ಲಿ ಒಬ್ಬ ಒಂದು ಮನೆಯ ಒಡೆಯನಾಗಿ ಕಾಣಿಸೋದಕ್ಕೂ ನಿಮಗೆ ರಾಜ್‌ಕುಮಾರ್ ಅವರ ಪಾತ್ರದ it's vast. ಆಮೇಲೆ ಕನ್ನಡವನ್ನು ನಿಜವಾಗ್ಲೂ ನಾನೇನಾದ್ರು ತುಂಬ ಚೆನ್ನಾಗಿ ಮಾತಾಡ್ತೀನಿ ಅಂದರೆ ರಾಜ್‌ಕುಮಾರ್ ನಮ್ಮ ಟೀಚರ್ ಜೊತೆಗೆ, ನನ್ನ ಕನ್ನಡದ ಪಾಠಶಾಲೆ ಜೊತೆಗೆ ನನಗೊಬ್ಬ ಗುರು ಯಾರು ಇದ್ದಾರೆ ಅಂದರೆ ಅದು ರಾಜ್‌ಕುಮಾರ್. ನಾವು ಅವ್ರನ್ನೆಲ್ಲ ಆ ಮಾತುಗಳನ್ನು ಆಡೋದಿರ್ಬೋದು. ಆಮೇಲೆ ಅವರು ಹಳ್ಳಿ ಪಾತ್ರ ಯಾವುದೋ ಬಂಗಾರದ ಪಂಜರ ಅಂತ ಮಾಡಿದಾಗ ಅದಕ್ಕೆ ಬಂದಿದೆಯಾ ನೀನು ಬಡೀನಿ ಯಾಗ್ಲಾ ಏ ಅಂತ ಹೇಳೋದಕ್ಕಂದ್ರೆ ಆ ಬಾಡಿ ಲ್ಯಾಂಗ್ವೇಜ್ ಕೊಳ್ಳೇಗಾಲ ಅಥವಾ ಚಾಮರಾಜನಗರ ಸುತ್ತಮುತ್ತ ಇರೋದು. ಅದೇ ಹೀಗೆ ಬಂದ ತಕ್ಷಣ ಓಹೋ ಮಧಾಂಧ ಅಂತ ಅವರು ಮಾಡುವ ಇದು, ಓ ನಾನಾರು ಚತುರ್ಮುಖ ಬ್ರಹ್ಮನ ಮೊಮ್ಮಗ ಅಂತ ಹೇಳುವ ಆ ಇದಿರ್ಬೋದು, ಬಬ್ರುವಾಹನ ಇರ್ಬೋದು. ಅದೇ ನಿಮಗೆ ಬಂಗಾರ ಮನುಷ್ಯದಲ್ಲಿ ಅತೀ ಸಿಂಪಲ್ ಆದ ಒಬ್ಬ ರೈತನ ಪಾತ್ರದ ಇದಿರ್ಬೋದು. ಅಂದರೆ ಒಂದು ಇಡೀ ಇಷ್ಟು ದಿನಗಳಲ್ಲಿ ನಾವು ಕಂಡಂಥ ಒಬ್ಬ ಮಹಾನ್ ನಟ. ಅಂದರೆ ಅದಕ್ಕೆ ಮೀರಿದವ್ರು ಇದ್ದಾರೆ. ಅಂದರೆ ಆ ಥರದ ಪಾತ್ರಗಳು ಮಾಡೋದು ನಿಮಗೆ ಪೃಥ್ವಿರಾಜ್ ಕಪೂರ್ ಇದ್ದಾರೆ, ಅದೇ ತರಹ ನಿಮಗೆ ಎನ್.ಟಿ. ರಾಮರಾವ್ ಇದ್ದಾರೆ, ಈ ಕಡೆ ನಿಮಗೆ ನಾಗೇಶ್ವರ ಅವರು ಇದ್ದಾರೆ. ಅಂದರೆ ರಾಜ್‌ಕುಮಾರ್ ಸಮಕಾಲೀನರೆಲ್ಲರೂ. ನೀವು ಹೊಸದಾಗೆಲ್ಲ ಬಂದರೆ ಇರ್ಫಾನ್ ಖಾನ್ ಇದ್ದಾರೆ, ಈಗ ನವಾಜುದ್ದೀನ್ ಸಿದ್ದಿಕಿ ಇದ್ದಾರೆ, ನಸರುದ್ದೀನ್ ಶಾ ಇದ್ದಾರೆ, ಇದೆಲ್ಲದಕ್ಕೂ ಮೀರಿ ಇನ್ನೂ ಹೇಳ್ತೀನಿ, ಇದು ಸಿನಿಮಾದ್ದಾಯ್ತು. ಆದರೆ ಇವರೆಲ್ಲರಿಗಿಂತ ಮಹಾನ್ ನಟರುಗಳು ನಾಟಕದೊಳಗಿದ್ದಾರೆ. ರಂಗಭೂಮಿಯಲ್ಲಿ ಈಗಲೂ ಚಿತ್ರರಂಗಕ್ಕೆ ಬರದೇನೆ ನಾಟಕದಲ್ಲಿ ಮಾಡಿದಂಥ ತುಂಬ ಜನ ನಟರುಗಳಿದ್ದಾರೆ.
ಹ್ಮ್ ಹ್ಮ್. ಓಕೆ.
ಅವರೆಲ್ಲರೂ ನಮಗೆಲ್ಲ ಇನ್ಸ್ಪೈರಿಂಗ್ ಅವರು.
ಸೂಪರ್ ಸರ್. ತಮ್ಮನ್ನ ಕೇಳೋದಾದ್ರೆ, ತಾವು ಪಾತ್ರನ ಕ್ರಿಯೇಟು ಮಾಡಿದ್ದೀರಿ, ನಟನಾಗಿ ಆಕ್ಟು ಮಾಡಿದ್ದೀರಿ. ಸೊ ಕಾಡುವಂಥ, ನೀವು ಬರೆದಿರುವಂಥ ಪಾತ್ರಗಳಲ್ಲಿ ಕಾಡುವಂಥ ಪಾತ್ರ ಯಾವ್ದಾದ್ರು ಇದೆಯಾ?
ನಮಗೆ ಅಚ್ಯುತ್ ಅವರು ಶಂಕರಣ್ಣ ಅಂತ ಲೂಸಿಯಲ್ಲಿ ಮಾಡಿದರು. ಅದೇನೋ ತುಂಬ ಇಂಟ್ರೆಸ್ಟಿಂಗ್ ಆಗಿ ಬಂದಂಥ, ಅದಕ್ಕೆ ಅದು ಸಪೋರ್ಟಿಂಗ್ ರೋಲ್ ಇತ್ತು ಆ ಮೇನ್ ಪ್ರೊಟ್ಯಾಗನಿಸ್ಟಿಗೆ. ಬಟ್ ಅದರದ್ದು ಆ ಪಾತ್ರದ ಜರ್ನಿ ಚೆನ್ನಾಗಿತ್ತು. ಪ್ಲಸ್ ಅಚ್ಯುತ್ ಅವರು ಅದನ್ನು ತೊಗೊಂಡು ತುಂಬಾ ಟೀಸ್ ತುಂಬ ಮಾಡಿದ್ದು, ಅವ್ರಿಗೆ ಅದಕ್ಕೊಂದು ಫಿಲ್ಮ್ ಫೇರ್ ಕೂಡ ಬಂತು. ಬಟ್ I think ಬರೆದಿರೋದ್ರಲ್ಲಿ ಎಲ್ಲನೂ ಇವತ್ತಿಗೂ ಅದು ಈಗೇನು ಆಲ್ಮೋಸ್ಟ್ 12-13 ವರ್ಷ ಆಯಿತು. ಬಟ್ ತುಂಬ ಕಾಡೋದು ಅಂದರೆ ಅವರು ಆ ಪಾತ್ರದ ಜರ್ನಿ ಶಂಕರಣ್ಣ ಅನ್ನೋದು.
ಓಕೆ. ಸೊ ನಿಮಗೆ ಸಿರಿಯವ್ರದ್ದು ಸೇಮ್ ಕ್ವೆಶ್ಚನ್.
ಆ್ಯಕ್ಚುಲಿ ನಾನು ಮಾಡಿದಂಥ ಸಿನಿಮಾದಲ್ಲಿ ಅಂದರೆ ಸ್ವಾತಿ ಮುತ್ತಿನ ಮಳೆ ಹನಿ. I really like that character. ಆ ರೋಲ್ ಅಬ್ಬರ್ ಅದೆಷ್ಟು ಕೇರ್ಫುಲಿ ಹ್ಯಾಂಡಲ್ ಮಾಡಿದ್ದಾರೆ. ಅದು ಬರೆದಿರೋದು ತುಂಬ, I think the one of my favourite always.
Yeah.